ಫೆಬ್ರವರಿ ಹದಿಮೂರರಿಂದ ಹದಿನೈದರವರೆಗೆ ಹಂಪಿ ಉತ್ಸವ ವಿನೂತನ ವಿಶೇಷ ಆಚರಣೆ ಯಶಸ್ವಿಗೆ ಜಿಲ್ಲಾಡಳಿತ ಸಿದ್ಧತೆ, ಜಿಲ್ಲಾಧಿಕಾರಿ ಕವಿತಾ ಎಸ್ ಮನ್ನಿಕೇರಿ. ಹೊಸಪೇಟೆ ವಿಜಯನಗರ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಸೋಮವಾರ ಆಯೋಜಿಸಲಾಗಿದ್ದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಹಂಪಿ ಉತ್ಸವದ ಅಂಗವಾಗಿ ಫೆಬ್ರವರಿ ಏಳರಿಂದ ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ಅಧ್ಯಕ್ಷರು, ಚುನಾಯಿತ ಸದಸ್ಯರು ಭಾಗವಹಿಸಿ ಉತ್ಸವಕ್ಕೆ ಮೆರುಗು ತುಂಬುವ ಮೂಲಕ ಯಶಸ್ವಿಗೊಳಿಸಬೇಕು. ಫೆಬ್ರವರಿ ಹದಿಮೂರರಂದು ಮುಖ್ಯಮಂತ್ರಿಗಳು ಉತ್ಸವಕ್ಕೆ ಅಧಿಕೃತವಾಗಿ ಚಾಲನೆ ನೀಡಲಿದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರದ ನಿಯಮ ನಿಯಮಗಳನುಸಾರ ಶಿಷ್ಟಾಚಾರನೆ ಪಾಲನೆ ಮಾಡಬೇಕು ಅಂತ ಮನವಿ ಮಾಡಿದ್ರು. ಇದಕ್ಕೆ ಎಲ್ಲರ ಸಹಕಾರ ಬೆಂಬಲ ಬೇಕು ಅಂತ ಹೇಳಿದ ಅವರು, ಹಂಪಿ ಉತ್ಸವ ಕೇವಲ ಜಿಲ್ಲಾಡಳಿತದ ವತಿಯಿಂದ ಆಯೋಜನೆ ಮಾಡುವ ಉತ್ಸವವಲ್ಲ, ಸಾರ್ವಜನಿಕ ಉತ್ಸವ. ಇದಕ್ಕೆ ಎಲ್ಲ ಸಾರ್ವಜನಿಕರ ಸಹಕಾರ ಬೇಕು. ಎಲ್ಲರೂ ಸೇರಿ ಉತ್ಸವ ಯಶಸ್ವಿಗೊಳಿಸೋಣ ಅಂತ ಹೇಳಿದ್ರು. ಉತ್ಸವ ಯಶಸ್ವಿಯಾಗಬೇಕಾದ್ರೆ ಸಾರ್ವಜನಿಕರ ಪಾಲ್ಗೊಳ್ಳುವಿಕೆಯು ಅಷ್ಟೇ ಪ್ರಮುಖ ಪಾತ್ರ ವಹಿಸುತ್ತೆ. ಅದರಿಂದ ಜಿಲ್ಲೆ ಸೇರಿದಂತೆ ಎಲ್ಲ ತಾಲೂಕುಗಳಿಗೂ ಸಾರಿಗೆ ವ್ಯವಸ್ಥೆ ಕಲ್ಪಿಸಬೇಕು. ಹಂಪಿ ಉತ್ಸವದ ಕಡೆಯ ದಿನದಂದೇ ಶಿವರಾತ್ರಿ ಹಬ್ಬವೂ ಇದ್ದು, ಆಗಮಿಸುವ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ಸೂಕ್ತ ಅಗತ್ಯ ಮೂಲಭೂತ ಸೌಕರ್ಯ ಹಾಗೂ ಉತ್ಸವದ ಕಡೆಯ ದಿನದಂದು ಹಬ್ಬ ಇರೋದ್ರಿಂದ ಸಾರ್ವಜನಿಕರಿಗೆ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೆ ಮೂರು ದಿನಗಳ ಕಾಲ ಉಚಿತ ಸಾರಿಗೆ ವ್ಯವಸ್ಥೆ ಕಲ್ಪಿಸಲಾಗುತ್ತೆ. ಅದರಂತೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ನೀಡಲು ಸಹ ಜಿಲ್ಲಾಡಳಿತ ಎಲ್ಲ ಸಕಲ ಸಿದ್ಧತೆಗಳನ್ನು ಕೈಗೊಂಡಿದೆ ಅಂತ ಮಾಹಿತಿ ನೀಡಿದರು. ವರದಿ Shekhar B, Jai Bhim news twenty four into seven. ಇದು ಬಹುಜನರ ನ್ಯಾಯಕ್ಕಾಗಿ.
ದೇವಸ್ಥಾನದಲ್ಲಿರೋ ಪಕ್ಕ ಪಾರ್ಕಿಂಗ್ ಜಾಗದಲ್ಲಿ. ಹಾಗೂ ಒಂಬತ್ತನೇ ತಾರೀಕು ಚಿತ್ರಕಲಾ ಶಿಬಿರ ಇರುತ್ತೆ. ಬೈಕ್ ರ್ಯಾಲಿ ಹತ್ತನೇ ತಾರೀಕು ಇರುತ್ತೆ. ಅದು ಇಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ, ನಮ್ಮ ಹೊಸಪೇಟೆಯಿಂದ ನಮ್ಮ ವಿರೂಪಾಕ್ಷ ದೇವಸ್ಥಾನದವರೆಗೂ. ಹಾಗೂ ತುಂಗಾ ಆರತಿ ಹನ್ನೊಂದು ಹನ್ನೊಂದನೇ ತಾರೀಕು ನಮ್ಮ ವಿರೂಪಾಕ್ಷೇಶ್ವರ ನದಿ ದಡ ಏನಿದೆ ಅಲ್ಲಿ ವಿಶೇಷವಾಗಿ ಈ ಸಲ ತುಂಗಾ ಆರತಿಯನ್ನ ಮಾಡಲಾಗ್ತಾ ಇದೆ. ಅದು ಸಂಜೆ ಆರು ಗಂಟೆಗೆ ಇರುತ್ತೆ. ತಾರೀಕು ಸಂಜೆ ಆರು ಗಂಟೆಗೆ ಇರುತ್ತೆ. ಹಾಗೂ ವಿಜಯನಗರ ವಸಂತ ವೈಭವ ಎಂದಿನಂತೆ ಹನ್ನೆರಡನೇ ತಾರೀಕು ಎರಡು ಇಪ್ಪತ್ತಾರರಂದು ಗುರುವಾರ ಇರುತ್ತೆ. ಆ, ಮಧ್ಯಾಹ್ನ ಮೂರು ಗಂಟೆಗೆ ಅಥವಾ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ವಡಕರಾಯನ ಗುಡಿ ಗುಡಿ ಹತ್ರ. ಅಲ್ಲಿಂದ ಸ್ಟಾರ್ಟ್ ಆಗಿ ನಾವು ಈ ಸಲ ಒಂದ್ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡಿದ್ವಿ. ಶಾನ್ಬಾಗ್ ವೃತ್ತದಲ್ಲಿ ಅದನ್ನ ಅಂತ್ಯಗೊಳಿಸ್ತಾ ಇದ್ವಿ. ಅಲ್ಲೇ ಒಂದು ವೇದಿಕೆ ಮಾಡಿ ಅಲ್ಲೇ ನಾವು ಒಂದು ವಸಂತ ಆರತಿ ಅಂತ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ವಿ. ಅಲ್ಲೊಂದು ಸ್ಟೇಜ್ ಹಾಕಿ ವಸಂತ ಆರತಿ ಅಂತ ನಾವು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಸೊ that ಎಲ್ಲ ಜನಗಳು ಬಂದು ಅಲ್ಲಿ ಸೇರಿ ಆ ಒಂದು ವೈಭವವನ್ನು ಅವರು ವೀಕ್ಷಣೆ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ. ನೆಕ್ಸ್ಟ್ ಹಂಪಿ ಬೈ ಸ್ಕೈ ಹನ್ನೆರಡನೇ ತಾರೀಕು ಉದ್ಘಾಟನೆ ಆಗ್ತದೆ ಬೆಳಿಗ್ಗೆ ಹತ್ತು ಗಂಟೆಗೆ. ಪುಷ್ಪ ಪ್ರದರ್ಶನ ಇರುತ್ತೆ, ಮತ್ಸ್ಯ ಮೇಳ ಇರುತ್ತೆ. ಆ, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಆ ವೇದಿಕೆಯನ್ನು ಹಂಚ್ಕೊಳ್ತಾರೆ. ಅವರು ಬಂದು ಇನಾಗ್ರೇಷನ್ ಮಾಡಿದ ನಂತರ ವಿಜಯ್ ಪ್ರಕಾಶ್ ತಂಡ ಹಾಗೂ ಹರಿಹರನ್ ತಂಡದವರಿಂದ ಒಂದು ಸಂಗೀತ ಗೋಷ್ಠಿ ಇರುತ್ತೆ.
ಅದೇ ಸಮಯದಲ್ಲಿ ರಾಜ್ ಬಿ ಶೆಟ್ಟಿ, ಸಪ್ತಮಿ ಗೌಡ, ಜಯದ್ ಖಾನ್, ಗಿಲ್ಲಿ ಮತ್ತು ಕಾವ್ಯ ಗಾಯನ. ನೆಕ್ಸ್ಟ್ ಅದಾದ್ಮೇಲೆ ನವೀನ್ ಸಜ್ಜು ಹಾಗೂ ಅರ್ಜುನ್ ಜನ್ಯ ಅವ್ರ ತಂಡ ಸಂಗೀತ ಕಾರ್ಯಕ್ರಮ ಇರುತ್ತೆ. ಎರಡು ಬಸವನ ವೇದಿಕೆಯಲ್ಲಿ ಹದಿನಾಲ್ಕನೇ ತಾರೀಕು ಎಂ ಡಿ ಪಲ್ಲವಿ ಮತ್ತು ತಂಡ. ವಿರೂಪಾಕ್ಷೇಶ್ವರ ವೇದಿಕೆಯಲ್ಲಿ ಸ್ವರಾರ್ಥ ಬ್ಯಾಂಡ್ ಹೊಸಪೇಟೆ ಅವರಿಂದ. ಹಾಗೂ ಹದಿನೈದು ಮಂಗ್ಲಿ ಹಾಗೂ ಮಣಿಕಾಂತ್ ಮಣಿಕಾಂತ್ ಕದ್ರಿ ಮತ್ತು ತಂಡದ ಹನುಮಂತು ಮತ್ತು ಕಾಸಿಂ ಅವರ ತಂಡದಿಂದ ಕಾರ್ಯಕ್ರಮಗಳಿರುತ್ತೆ.